ಹೇಳಿ ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಮ್ಮ ಹೆಸರು ಸಾಗರ್ ಅಂತ, ಮಂಡ್ಯದಿಂದ ಬಂದಿದ್ದೀವಿ. ಇವತ್ತು ನಾವು ಸಂತೋಷವಾಗಿ ನಮ್ಮ ಬಾಸ್ ಬರ್ಡೇ ಆಚರಿಸ್ಬೇಕು ಅಂತ ಬಂದಿದ್ವಿ. ನಮ್ಗಿಲ್ಲಿ ತುಂಬ ನೋವಾಗ್ತಾ ಇದೆ. ನಾವು ವರ್ಷ ವರ್ಷನೂ ಬರ್ತಾ ಇದ್ವಿ, ಬ್ಲಡ್ ಕೊಡ್ತಾ ಇದ್ವಿ, ಅನ್ನದಾನ ಮಾಡ್ತಾ ಇದ್ರು, ಪ್ರಸಾದ ಸ್ವೀಕರಿಸ್ತಾ ಇದ್ವಿ. ಸಂತೋಷದಿಂದ ಇಲ್ಲಿ ಏನಿದೆ ಎಲ್ಲನೂ ನಾವು ಸ್ವೀಕರಿಸಿ ಹೋಗ್ತಾ ಇದ್ವಿ. ತುಂಬ ಎಂಜಾಯ್ ಮಾಡಿ, ಬಾಸ್ ನಮ್ಮ ಜೊತೆ ಇಲ್ಲ ಅಂದ್ರೆ ನಮ್ಮ ಜೊತೆ ಇದಾರೆ ಅಂತ ಅನ್ನೋ ಒಂದು ಫೀಲಲ್ಲಿ ನಾವು ಇಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅವ್ರು ಇವತ್ತು ನಮ್ಮ ಜೊತೆ ಇಲ್ಲದೆ ಇರ್ಬೋದು. ಸದಾ ಎಲ್ಲ ಅಭಿಮಾನಿಗಳ ಜೊತೆ ಆಟೋ ಆಟೋ ಚಾಲಕರು ಇವತ್ತು ಅವ್ರನ್ನ ದೇವರು ಅಂತ ಪೂಜಿಸ್ತಾವ್ರೆ. ನಮ್ಮ ಟ್ಯಾಕ್ಸಿ ಚಾಲಕರು ಅವ್ರನ್ನ ದೇವರು ಅಂತ ಪೂಜಿಸ್ತಾವ್ರೆ. ಅಂಥವ್ರಿಗೆ ಇವರು ಒಂದು ಸ್ಮಾರಕನ ನಿರ್ಮಿಸಕ್ ಬಿಡ್ತಾ ಇಲ್ಲ. ಒಂದು ಹೋಗಿ ನೋಡ್ರಿ, ಹಳೇ ಬ್ಯಾನರ್ ಇದೆ ನೋಡಿ, ಹಳೇ ಕಟ್ಔಟು, ಒಂದು ಬ್ಯಾನರ್ ಹಾಕಕ್ ಬಿಟ್ಟಿಲ್ಲ. ಬ್ಯಾಕ್ ಸೈಡು ಹಳೆ ಬ್ಯಾನರ್ ಹಾಕಕ್ ಬಿಡ್ದ. ಅದಕ್ಕೇನೆ ಇವರು ಇವತ್ತು ಪುಷ್ಪಾಲಂಕಾರ ಮಾಡಿಸಿ ಇವತ್ತು ಪೂಜೆ, ಅದಕ್ಕೆ ಪೂಜೆ ಸಲ್ಲಿಸ್ತಾವ್ರೆ. ಅದು ಅವಮಾನ ಆಗ್ತಾ ಇದೆ ನಮಗೆ. ನಾವು ಇಷ್ಟು ಜನ ಅಭಿಮಾನಿಗಳು ಇತ್ಕೊಂಡು ಇವತ್ತು ಅದನ್ನ ನೋಡ್ಕೊಂಡು ಹೋಗೋ ಥರ ಆಗೈತೆ. ಇದಕ್ಕೆ ಕಾರಣ ಇವತ್ತಿನ ಸರ್ಕಾರ, ಪೊಲೀಸ್ನವರು ನಮಗೆ ಯಾವುದೇ ಥರದ ಸಪೋರ್ಟ್ ಮಾಡ್ತಿಲ್ಲ. ಏಕೆಂದ್ರೆ ಅಂಥ ವ್ಯಕ್ತಿ ಇನ್ ಮತ್ತೆ ಈ ಭೂಮಿ ಮೇಲೆ ಉಡಲ್ಲ. ಹೇಳ್ತಾರಲ್ಲ, ಅಂಬರೀಷ್ ಒಬ್ನೇ ವ್ಯಕ್ತಿ, ಮತ್ತೆ ಇನ್ನೊಬ್ಬ ಅಂಬರೀಷ್ ಹುಟ್ಟಕ್ಕಾಗಲ್ಲ.
ಕರ್ನಾಟಕ ಸಾಹಿತ್ಯ ವಿಶ್ವಗೆ, ಕರ್ನಾಟಕ ವಿಶ್ವಗೆ, ಕರ್ನಾಟಕ ವಿಶ್ವಗೆ.
Vishnuvardhan ಇನ್ನೊಬ್ಬನೇ ವ್ಯಕ್ತಿ, ಅಂತ ವ್ಯಕ್ತಿ ಹುಟ್ಟಕ್ಕಾಗಲ್ಲ, ಮತ್ತೆ ಅಂತವ್ರನ್ನ ತರಕ್ಕಾಗಲ್ಲ. ಅರ್ಥ ಮಾಡ್ಕೋಬೇಕು, ಇದನ್ನ ಸರ್ಕಾರ ಸ್ಪಂದಿಸ್ಬೇಕು. ಇಷ್ಟು ಜನ ಅಭಿಮಾನಿಗಳು ಮೋಸ ಆಯ್ತೈತೆ, ಮೋಸ ಆಗ್ತಾ ಇರೋದು ಅಭಿಮಾನಿಗಳು ಎಷ್ಟು ಜನ ನೋಡಿ, ಜನಸಂಖ್ಯೆ ನೋಡ್ರಿ ಎಷ್ಟು ಜನ ಬಂದೈತೆ ನೋಡ್ರಿ.
Sir
ಇಲ್ಲೊಂದ್ ಅನ್ಯಾಯ ನೋಡಿ, ನಾವು ಯಾವಾಗ ಬೇಕಾದ್ರೂ ಬರ್ತಿದ್ದ ಹೋಗ್ತಾ ಇದ್ದೋ, ಇಲ್ಲಿ ಒಳಗಡೆ ಹೋಗಕ್ ಬಿಡ್ತಾ ಇಲ್ಲ, ಒಳಗಡೆ ಹೋಗಕ್ ಬಿಡ್ತಾ ಇಲ್ಲ.
sir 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 ನಿಮ್ಮ ಅಪ್ಪ ನಮ್ಮನ್ನು ಸಮಯ ಹಾಕಿಬಿಟ್ಟೆ.
ತುಂಬಾ ನೋವಾಯ್ತೈತೆ ಇವತ್ತಿನ ದಿನ. ಅರ್ಥ ಮಾಡ್ಕೊಳ್ಳಿ. ಇವತ್ ನೋಡ್ರಿ, ಅಲ್ಲೇ ನೋಡಿ ಟ್ರಾಫಿಕ್ ಜಾಮ್ ಆಗ್ತಿರ್ಲಿಲ್ಲ, ಸೀದಾ ಹೋಗ್ತಾ ಇದ್ವು, ಒಳಗಡೆ ಊಟ ಕೊಡ್ತಾ ಇದ್ರು. ನಾವು ಬಾಸ್ ಬಾಸ್ ಮುಂದೆಗಡೆ ಎಲ್ಲ ಊಟ ಮಾಡ್ತಾ ಇದ್ವಿ. ಇವತ್ತು ಆಚೆ ರೋಡಲ್ಲಿ ಊಟ ಕೊಡ್ತಾವ್ರೆ ನೋಡ್ರಿ, ತುಂಬಾ ಬೇಜಾರಾಯ್ತೈತೆ. ಇದನ್ನ ನೀವು ಹೆಚ್ಚಿನ ಸಂಖ್ಯೆಗೆ ತಲುಪಿಸಿ ಆದಷ್ಟು. ಇದಕ್ಕೆ ಮುಖ್ಯವಾದವ್ರು ಯಾರವ್ರೆ, ನಮ್ಮ ಫಿಲಂ ಇಂಡಸ್ಟ್ರಿ ಗೊತ್ತಾಗ್ಲಿ, ಎಲ್ಲಾರು ಧ್ವನಿ ಎತ್ತಲಿ. ಆದಷ್ಟು ಸೆಲೆಬ್ರಿಟಿ ಬರ್ತಿದ್ರಿ, ಇಲ್ಲಿ ಪ್ರೋಗ್ರಾಮ್ ನಡೀತಾ ಇತ್ತು. ಈ ಸರಿ ಯಾವ ಪ್ರೋಗ್ರಾಮು ನಡೀತಾ ಇಲ್ಲ, ಯಾರು ಒಬ್ಬ ಸೆಲೆಬ್ರಿಟಿ ಬಂದಿಲ್ಲ.
ಅಣ್ಣ ಅಣ್ಣ ಅಣ್ಣ, ಸುದಿ ಸುದೀಪನ ಏ ಏ ಏ ಸುದೀಪನ ಬರ್ಬೇಕು, ಸುದೀಪನ ಬರ್ಬೇಕು ನಿಂತ್ಕೊತಾರೆ.
ನಮ್ಮ Sudeep ಅಣ್ಣ, ನಾ Sudeep ಅಭಿಮಾನಿ, ನಮ್ ಬಾಸ್ ಅಂತವ್ರಿಗೆ ಮನ್ಸು ಮಾಡಿದ್ರೆ ಇದು ದೊಡ್ಡ ವಿಷಯ ಅಲ್ಲ. ಇದು ನಮ್ ಬಾಸಿಗೆ ತಲುಪಬೇಕು, ಅವರೆಲ್ಲ ಮಾಡ್ಬೇಕು, ಆಯ್ತಾ?
ಸುದೀಪನ ಬರ್ಬೇಕು ನಿಂತ್ಕೊತಾರೆ.
ನೋಡಿ, ಒಬ್ಬ ಸೆಲೆಬ್ರಿಟಿ ಬಂದಿಲ್ಲ, ಒಬ್ಬ ಒಬ್ಬ ಸೆಲೆಬ್ರಿಟಿ ಕೂಡ ಬಂದಿಲ್ಲ, ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿಲ್ಲ.
ಸುದೀಪನ ಬರ್ಬೇಕು ನಿಂತ್ಕೊತಾರೆ.
ಇದು ಅಭಿಮಾನಿಗಳು ಅವ್ರಾಗ ಅವರೇ ಮಾಡಿರೋದು. ಅನ್ನದಾನ ಮಾಡ್ತಾವ್ರೆ, ರಕ್ತದಾನ ಮಾಡ್ತಾವ್ರೆ. ಇದು ಮಾಡ್ತಿರೋರು ನಮ್ಮ ಟ್ಯಾಕ್ಸಿ ಡ್ರೈವರು, ಆಟೋ ಡ್ರೈವರು, ಅವ್ರ ಹೆಚ್ಚಿನ ಸಂಖ್ಯೆಯ ಅಭಿಮಾನಿಗಳು ಮಾಡ್ತಾವ್ರೆ. ಅವ್ರೆಲ್ಲರಿಗೂ ಸ್ಪಂದಿಸ್ಬೇಕು. ಇದನ್ನ ಮುಂದಿನ ದಿನಗಳಲ್ಲಿ ದಯವಿಟ್ಟು ಎಲ್ಲರೂ ಗಮನಕ್ಕೆ ತಗೊಂಡು ಇದಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕು, ಅಭಿಮಾನಿಗಳಿಗೆ ಸ್ಪಂದಿಸ್ಬೇಕು ಅಂತ ಕೇಳ್ಕೊತಾ ನನ್ನ ಎರಡು ಮಾತು ಮುಗಿಸ್ತೀನಿ ಸರ್.
ಅಣ್ಣ ಒನ್ನ
ಆ ಅಭಿಮಾನಿಗಳು ಯಾರು ಹೋಗಲ್ಲ. ನಮಗ್ ಬೇಕಾಗಿರೋದು ಇಲ್ಲಿ, ನಮಗ್ ಬೇಕಾಗಿರೋದು ಇಲ್ಲಿ. ಬಾಸ್ ಎಲ್ಲಿದಾರೋ ಅವ್ರ ತಾಯ್ನಾಡು, ಅವ್ರು ಹುಟ್ಟವ್ರೆ, ಇಲ್ಲೇ ಸಿನಿಮಾ ಮಾಡವ್ರೆ, ಇಲ್ಲೇ ಅಭಿಮಾನಿಗಳು ಸಂಪಾದನೆ ಮಾಡವ್ರೆ.
ಅದೇ ಇರ್ಬೇಕು, ಅದೇ ತಾನು
ನಮ್ಗೆ ಇಲ್ಲೇ ಬೇಕು, ನಮ್ಗೆ ಇಲ್ಲೇ ಬೇಕು. ಈಗ ರಜನಿಕಾಂತ್ನ ತಮಿಳ್ನಾಡಲ್ಲಿ ಹೆಂಗ್ ಬಿಟ್ಕೊಡಲ್ವೋ ಅದೇ ರೀತಿ ನಮ್ಗೆ Vishnuvardhan ಬರೀ ಇಲ್ಲಿ ಬಿಟ್ಕೊಡಲ್ಲ.
ಅದೇ ಜಾಸ್ತಿ ಬಿಟ್ಕೊಳ್ಳ.
ನಮ್ಗೆ ಭಾರತ್ ವಿಷ್ಣುವರ್ಧನ್ಗೆ, Vishnuvardhan ಗೆ, Vishnuvardhan ದಾದಾಕ್ಕೆ, ಮಹಾರಾಜ್ಗೆ.
ಏಯ್.